ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನ ಜೀವನದಲ್ಲಿರುವ ಒಂದು ಸಮಸ್ಯೆ ದೂರವಾಗುತ್ತದೆ. ನಿನಗೆ ದುಃಖ ಕೊಡಬೇಕೆಂದು ಬಂದವರು ನಿನ್ನಿಂದ ದೂರ ಸರಿಯುತ್ತಾರೆ. ಮಗು, ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ ಕಂದ. ಅದಕ್ಕಾಗಿ ಈ ಸಂದೇಶ ಈ ಸಮಯದಲ್ಲಿ ನಿನಗೆ ಸಿಕ್ಕಿರುವುದು. ಮಗು, ನನ್ನ ಇಚ್ಛೆಯಿಂದಲೇ ನೀನು ನನ್ನೆಡೆಗೆ ಬಂದಿರುವುದು. ನಿನ್ನ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರವಾಗುತ್ತವೆ, ನಂಬಿಕೆ ಇಡು. 2 ತಿಂಗಳಿಂದ ಹಣದ ವಿಚಾರದಲ್ಲಿ ಬಹಳ ವೇದನೆಯನ್ನು ಪಡುತ್ತಿದ್ದೀಯಾ, ನನ್ನಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ದೀಯಾ. ಖಂಡಿತವಾಗಿಯೂ 1 ತಿಂಗಳ ಒಳಗೆ ಸಂಪೂರ್ಣವಾಗಿ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಕಂದ. ಮಗು, ಇದು ನನ್ನ ಇಚ್ಛೆಯಾಗಿದೆ ಕಂದ. ಕೆಲವು ಘಟನೆಗಳು ನಿನ್ನ ಜೀವನದಲ್ಲಿ ಘಟಿಸುತ್ತವೆ. ಮೊದಲಿಗಿಂತ ಹೆಚ್ಚು ಖುಷಿ, ನೆಮ್ಮದಿ ನಿನಗೆ ಸಿಗುತ್ತದೆ. ನಿನ್ನ ಮೇಲೆಯೇ ನಿನಗೆ ಒಂದು ಭರವಸೆ ಮೂಡಿದೆ. ಇದು ನಿನ್ನ ವ್ಯಕ್ತಿತ್ವದ ಬದಲಾವಣೆಯ ಸಮಯವಾಗಿದೆ ಕಂದ. ಎಲ್ಲ ಶುಭವಾಗುತ್ತದೆ. ನಿನ್ನ ಜೀವನದಲ್ಲಿ ಕೆಲವರ ಭೇಟಿಯಾಗುತ್ತದೆ. ಇದು ಕಾಕತಾಳೀಯವಲ್ಲ ಕಂದ. ಕೆಲವು ಸಂಯೋಗಗಳು, ಕೆಲವು ವಿಚಾರಗಳು ಕಾರಣವಿಲ್ಲದೆ ಆಗುವುದಿಲ್ಲ. ಕೆಲವು ಸಂಬಂಧಗಳು, ಕೆಲವು ಜನರು ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಭಾಗವಾಗಿ ನಿನಗಾಗಿಯೇ ಕಳಿಸಿರುವಂತೆ ಬರುತ್ತಾರೆ. ನಾನು ನಿನಗಾಗಿಯೇ ಅವರನ್ನ ನಿನ್ನ ಜೀವನದಲ್ಲಿ ಭಾಗವಾಗಿ ನಿನಗಾಗಿಯೇ ಕಳಿಸಿರುವಂತೆ ಬರುತ್ತಾರೆ. ನಾನು ನಿನಗಾಗಿ ಅವರನ್ನ ನಿನ್ನ ಜೀವನದಲ್ಲಿ ಕಳುಹಿಸುವ ಪೂರ್ವ ಯೋಜನೆ ಮೊದಲೇ ಮಾಡಿದ್ದೇನೆ ಕಂದ. ಈ ಸಂದೇಶ ಈ ಸಮಯದಲ್ಲಿ ನಿನಗೆ ಸಿಗುತ್ತಿದೆ ಎಂದರೆ ಇದು ನನ್ನ ಇಚ್ಛೆಯಾಗಿದೆ. ನಾನು ನಿನ್ನ ಬಳಿ ಮಾತನಾಡಲು ಬಯಸುತ್ತಿದ್ದೇನೆ ಎಂದರ್ಥ. ನಿನ್ನ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಪ್ರವೇಶವಾಗುತ್ತದೆ. ಅದು ನನ್ನ ನಿರ್ಣಯವಾಗಿರುತ್ತದೆ. ಈ ಕ್ಷಣ ನಿನ್ನ ಸುತ್ತ ನನ್ನ ಸಕಾರಾತ್ಮಕ ದಿವ್ಯ ಅದೃಷ್ಟ ಶಕ್ತಿಗಳಿವೆ ಕಂದ. ಅವು ನಿನ್ನನ್ನು ಒಳ್ಳೆಯ ಅದೃಷ್ಟದ ದಾರಿಯತ್ತ ಸಾಗಿಸುತ್ತವೆ. ಇದರಿಂದ ನಿನ್ನ ಜೀವನದಲ್ಲಿ ಭರವಸೆ ಹೆಚ್ಚುತ್ತದೆ. ನಿನ್ನ ಕನಸುಗಳು ನನಸಾಗುತ್ತವೆ. ಮಗು, ನಿನ್ನ ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುತ್ತಿದ್ದೇನೆ. ಉತ್ತರ ಸಿಗುವ ಸಮಯವೇ ಇದಾಗಿದೆ ಕಂದ. ನಿನ್ನ ಜೀವನದಲ್ಲಿ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗುವ ಶುಭ ಸೂಚನೆಗಳು ಮೂಡುತ್ತಿವೆ ಕಂದ. ಶುಭವಾಗುತ್ತದೆ. ನೀನು ಕೆಲವರಿಂದ ಸಹಾಯವನ್ನು ಬಯಸುತ್ತಿರುವೆ, ಖಂಡಿತವಾಗಿಯೂ ಸಹಾಯ ಸಿಗುತ್ತದೆ. ಮಗು, ಒಬ್ಬ ವ್ಯಕ್ತಿಯ ಪ್ರವೇಶ ನಿನ್ನ ಜೀವನದಲ್ಲಾಗುತ್ತದೆ ಕಂದ. ಇದರಿಂದ ನಿನ್ನ ಜೀವನಕ್ಕೆ ಒಂದು ಹೊಸ ತಿರುವು ಸಿಗುತ್ತದೆ. ನಿನ್ನ ಜೀವನಕ್ಕೆ ನನ್ನ ಪೂರ್ವ ಯೋಜನೆಯಂತೆ ಕೆಲವು ವ್ಯಕ್ತಿಗಳು ಪ್ರವೇಶ ಮಾಡುತ್ತಾರೆ, ಕೆಲವು ಘಟನೆಗಳು ಘಟಿಸುತ್ತವೆ. ಯಾವುದಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದು. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಫಲ ಸಿದ್ಧಗೊಳ್ಳುತ್ತವೆ. ನಿನ್ನ ಜೀವನದಲ್ಲಿ ಬರುವ ಕೆಲವು ವ್ಯಕ್ತಿಗಳು ನಿನ್ನ ಜೀವನಕ್ಕೆ ಭರವಸೆಯಾಗಿ ನಿಲ್ಲುತ್ತಾರೆ. ನಿನ್ನ ಜೀವನ ಒಂದು ಒಳ್ಳೆಯ ತಿರುವನ್ನು ಪಡೆದುಕೊಳ್ಳುತ್ತದೆ. ನಿನ್ನ ಜೀವನವನ್ನು ಒಂದು ಖಾಲಿ ಪುಸ್ತಕದಂತೆ ಇಟ್ಟುಕೊಳ್ಳಬೇಕು ಕಂದ. ಆಗ ದಿನನಿತ್ಯ ಅದರಲ್ಲಿ ನೀನು ಯೋಚಿಸಿ ಯೋಜಿಸಿ ಏನಾದರೂ ಬರೆದುಕೊಳ್ಳಲು ಅವಕಾಶವಿರುತ್ತದೆ. ಏಕೆಂದರೆ ಇದೇ ನಿನ್ನ ಕಥೆಯಾಗಿರುತ್ತದೆ, ನಿನ್ನ ಭವಿಷ್ಯವಾಗಿರುತ್ತದೆ. ಹಾಗಾಗಿ ಎಲ್ಲಿಯವರೆಗೂ ನಿನ್ನ ಮೇಲೆ ನಿನಗೆ ವಿಶ್ವಾಸವಿರುವುದಿಲ್ಲವೋ ಅಲ್ಲಿಯವರೆಗೂ ಈ ಜಗತ್ತು ನಿನ್ನ ಮೇಲೂ ವಿಶ್ವಾಸವಿಡದು ಕಂದ. ನಿನ್ನನ್ನು ನೀನು ಅರಿತುಕೋ, ಏಕೆಂದರೆ ನಿನ್ನ ಅತ್ಯಂತ ಬಲವಾದ ಶಕ್ತಿ ನೀನೇ ಆಗಿರುವೆ ಕಂದ.
ಸುಖ ದುಃಖವೆನ್ನುವುದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ದುಃಖವನ್ನ ಸಹಿಸಿದವನಿಗೆ ನಿಜವಾದ ಸುಖ ಸಂತೋಷದ ಅನುಭವವಾಗುತ್ತದೆ. ಹಾಗೆ ಗುರುವಿನ ಮಾರ್ಗದರ್ಶನದ ಮೂಲಕ ಒಂದು ಅರಿವಿನ ಪಾಠವಾಗಿರುತ್ತದೆ. ಇದನ್ನ ಅರಿತವನೇ ಆ ಪರೀಕ್ಷೆಗಳಲ್ಲೂ ಗೆಲ್ಲುತ್ತಾನೆ. ಬಾಬಾ ಹೇಳುತ್ತಾರೆ, ಮನುಷ್ಯ ಎಲ್ಲಿಯವರೆಗೂ ತನ್ನ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಅಸಮರ್ಥನಾಗುತ್ತಾನೋ ಅಲ್ಲಿಯವರೆಗೂ ನಿಜವಾದ ಶಾಂತಿ, ಸುಖ, ನೆಮ್ಮದಿ ಅನುಭವಿಸಲು ಅವನಿಂದ ಸಾಧ್ಯವಾಗುವುದಿಲ್ಲ. ಮಗು, ಸೋಲು ಒಂದು ಪಾಠವಾಗಿದೆ. ನಿನ್ನನ್ನು ನೀನು ಸುಧಾರಿಸಿಕೊಳ್ಳಲು ಅವಕಾಶ ಕೊಡುತ್ತದೆ ಕಂದ. ಮಗು, ನಿನ್ನ ಗೆಲುವು ನಿಶ್ಚಿತವಾಗಿದೆ. ನಾನು ಎಂದು ಖುಷಿಯಾಗಿರುತ್ತೇನೆ ಎಂದು ನೀನು ಕೇಳುವುದಾದರೆ, ನೀನು ದುಃಖ, ಸಮಸ್ಯೆ, ಕಷ್ಟದಲ್ಲಿದ್ದರೂ ಕೂಡ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿದಾಗ, ಒಳ್ಳೆಯ ಯೋಜನೆ ಯೋಚನೆಗಳನ್ನು ಮಾಡಿದಾಗ, ಸಂಪೂರ್ಣವಾಗಿ ನನ್ನ ಮೇಲೆ ಪೂರ್ಣ ವಿಶ್ವಾಸವಿಟ್ಟು ಸಮಣೆಯಾದಾಗ ಕಂದ, ಅದಕ್ಕೆ ತಕ್ಕ ಹಾಗೆ ನಾನು ನಿನ್ನ ಸಮಯವನ್ನು ಬದಲಿಸುತ್ತೇನೆ. ಎಲ್ಲ ಶುಭವಾಗುತ್ತದೆ ಮಗು, ಚಿಂತೆ ಮಾಡಬೇಡ. ನಾನು ನಿನ್ನನ್ನು ಈ ಜಗತ್ತಿಗೆ ತಂದಿರುವೆ ಎಂದರೆ ನಿನ್ನ ಬಗ್ಗೆ ಸದಾ ನಾನು ಚಿಂತೆ ಮಾಡುತ್ತೇನೆ. ನೀನು ಒಳ್ಳೆಯ ಕರ್ಮದ ಉದ್ದೇಶ ಹೊಂದಿ ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಯಾರಾದರೂ ನಿನಗೆ ಇಷ್ಟವಾಗುತ್ತಿದ್ದಾರೆ ಎಂದರೆ, ಯಾವುದಾದರೂ ವಿಚಾರಗಳು ನಿನ್ನನ್ನು ಆಕರ್ಷಣೆ ಮಾಡುತ್ತಿವೆ ಎಂದಾದರೆ ಅದರಲ್ಲಿ ಒಳ್ಳೆಯದು ಒಳ್ಳೆಯವರು ಅವರಲ್ಲ ಕಂದ, ನೀನು. ಏಕೆಂದರೆ ಅವರಲ್ಲಿ ಆ ವಿಚಾರಗಳಲ್ಲಿ ಒಳ್ಳೆಯದನ್ನು ನೋಡುವ ದೃಷ್ಟಿ ನಿನ್ನಲ್ಲೇ ಇದೆ ಕಂದ. ಹಾಗಾಗಿ ಮೊದಲು ನೀನೇ ಒಳ್ಳೆಯವನಾಗಿರುವೆ. ನಿನ್ನ ಯೋಜನೆ ಯೋಚನೆ ಸರಿಯಾಗಿದ್ದರೆ ಸ್ವಯಂ ನಾನೇ ನಿನ್ನ ಕಷ್ಟಗಳನ್ನು ದೂರ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನ ಜೀವನದಲ್ಲಿ ಒಂದು ಸಮಸ್ಯೆ ಉದ್ಭವವಾಗಿದೆ. ಖಂಡಿತವಾಗಿಯೂ ಆ ಸಮಸ್ಯೆಗೆ ಪರಿಹಾರವಾಗಿ ನಾನೇ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಇನ್ನು ಒಂದು ತಿಂಗಳೊಳಗೆ ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ಹೊರಬರುತ್ತೀಯಾ ಮಗು. ಜೀವನದ ಲೆಕ್ಕಾಚಾರ ಹೇಗಿದೆ ಎಂದರೆ ಕಂದ, ಹಿಂದೆ ಹೋಗಿ ಸರಿಪಡಿಸಲು ಸಾಧ್ಯವಿಲ್ಲ. ಆದರೆ ಇಂದಿನ ದಿನವನ್ನು ಸುಧಾರಿಸಿಕೊಳ್ಳಲು ನಿನಗೆ ಅವಕಾಶವಿದೆ. ಅದನ್ನು ಎಂದಿಗೂ ಮರೆಯಬೇಡ. ಹಾಗೆ ಹಿಂದೆ ಆದದ್ದನ್ನು ಒಂದು ಪಾಠ ಹಾಗೂ ಒಂದು ಅನುಭವ ಎಂದುಕೋ. ಸಂಕಟ ಬಂದಾಗ ಧೈರ್ಯವಾಗಿ ಆ ಸಂಕಟವನ್ನು ಎದುರಿಸು, ಕಠಿಣತೆಗಳನ್ನು ಎದುರಿಸು, ನಿಲ್ಲು. ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ ಮಗು. ಅದಕ್ಕೆ ಬೇರೆಯವರನ್ನು ಅರಿತುಕೊಳ್ಳುವ ಪ್ರಯತ್ನಕ್ಕಿಂತ ನಿನ್ನನ್ನು ನೀನು ಅರಿಯುವುದೇ ಉತ್ತಮ ಕಂದ. ಇದರಿಂದ ನಿನ್ನ ಉತ್ತಮ ಜೀವನ ನಿರ್ಮಾಣವಾಗುತ್ತದೆ ಮಗು. ನಿನ್ನ ಜೀವನದಲ್ಲಿ ಹೊಸದೊಂದು ಅನುಭವ ಸಿಗುವ ಸಮಯವೇ ಇದಾಗಿದೆ ಕಂದ. ನಿನ್ನ ಕುಟುಂಬದಲ್ಲಿರುವ ಒಂದು ಸದಸ್ಯರ ಸಂಖ್ಯೆ ಹೆಚ್ಚಾಗಲಿದೆ. ನೀನು ಕೆಲವು ಖುಷಿಗಳನ್ನು ಪಡೆಯಲು, ನೆಮ್ಮದಿಯ ಜೀವನವನ್ನು ಪಡೆಯಲು ಬಹಳಷ್ಟು ಶ್ರಮ ಪಡುತ್ತಿರುವೆ ಕಂದ. ನಾನು ನಿನ್ನ ಶ್ರಮದ ಪ್ರತಿಫಲವೆಂಬಂತೆ ನಿನ್ನ ಜೀವನವನ್ನು, ನಿನ್ನ ಮನವನ್ನು ಆವರಿಸಿದ್ದೇನೆ. ಖಂಡಿತವಾಗಿಯೂ ನೀನಂದುಕೊಂಡಂತೆ ಅಂತಹ ಜೀವನವನ್ನು, ಅಂತಹ ಭವಿಷ್ಯವನ್ನು ನೀನು ಆಕರ್ಷಣೆ ಮಾಡಿಕೊಳ್ಳುತ್ತೀಯ. ಅಂತಹ ಅದ್ಭುತವಾದ ಶಕ್ತಿ ನಿನ್ನೊಳಗೆ ಇದೆ ಕಂದ. ನಿನ್ನನ್ನು ನಾನು ಅಂತಹ ಶಕ್ತಿಗಳಿಂದ ಸುಶೋಭಿತಗೊಳಿಸಿದ್ದೇನೆ ಕಂದ.
ನೀನು ಕಂಡ ಕನಸುಗಳು ನನಸಾಗುತ್ತವೆ. ನೀನು ಬಹಳ ದಿನಗಳಿಂದ ಪ್ರಯತ್ನ ಪಡುತ್ತಿರುವ ನಿನ್ನ ಇಷ್ಟವಾದ ಒಂದು ಕೆಲಸ ಆಗುವ ಸಮಯವೇ ಇದಾಗಿದೆ ಕಂದ. ಪೂರ್ಣ ವಿಶ್ವಾಸದಿಂದ ನನ್ನ ಚಿಂತನೆ ಮಾಡು, ನಾಮಸ್ಮರಣೆ ಮಾಡು. ಖಂಡಿತವಾಗಿಯೂ ನೀನು ಬಯಸಿದ ಕೆಲಸ ನಿನ್ನ ನರಸಿ ಬರುತ್ತದೆ. ನನ್ನ ಶಿರಡಿಗೆ ಬರುವ ತವಕದಲ್ಲಿದ್ದೀಯ. ಖಂಡಿತವಾಗಿಯೂ ನಿನ್ನನ್ನು ಸಮಯಕ್ಕೆ ಸರಿಯಾಗಿ ನಾನೇ ಸ್ವಯಂ ಕರೆಸಿಕೊಳ್ಳುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಶಕ್ತಿಗಳು ಸದಾ ನಿನ್ನ ಜೊತೆಯೇ ಇರುತ್ತವೆ ಮಗು. ನಿನ್ನ ಜೀವನ ನಿನ್ನ ಕಲ್ಪನೆಗೂ ಮೀರಿದ ಖುಷಿಗಳನ್ನು, ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ಳುತ್ತದೆ. ನೀನು ಈಗಾಗಲೇ ನಿನ್ನ ಒಳ್ಳೆಯ ಕರ್ಮದ ಉದ್ದೇಶಗಳಿಂದ ನಿನ್ನ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಳ್ಳುತ್ತಿರುವೆ. ಇದರಿಂದ ನಿನ್ನ ಕುಟುಂಬ ಸುಭೀಕ್ಷವಾಗಿರುತ್ತದೆ ಮಗು. ನಿನ್ನಿಂದಾದ ಕೆಲವು ತಪ್ಪುಗಳನ್ನು ತಿದ್ದುಕೊಳ್ಳುತ್ತಿರುವೆ. ಹಾಗೆ ಜೀವನವನ್ನು ಸರಳ ರೀತಿಯಲ್ಲಿ ನೋಡುತ್ತಿರುವೆ. ಅನುಭವಿಸುವ ತೀರ್ಮಾನವನ್ನು ಮಾಡಿರುವೆ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ಯಾವುದೇ ರೀತಿ ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಬೀಳುವುದಿಲ್ಲ. ಏಕೆಂದರೆ ನಿನ್ನ ಮನದ, ನಿನ್ನ ಮನೆಯ ವಾಸ ನಾನೇ ಆಗಿರುವೆ ಕಂದ. ನನ್ನನ್ನು ದಾಟಿಕೊಂಡು ಯಾವುದೇ ಕೆಟ್ಟ ದೃಷ್ಟಿ, ಕೆಟ್ಟ ಶಕ್ತಿ ನಿನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಆ ಭರವಸೆ ನಿನ್ನಲ್ಲಿ ದೃಢವಾಗಿರಬೇಕು. ಆಗಲೇ ಅದು ವಿಶ್ವಾಸವಾಗಿ ಬದಲಾಗುತ್ತದೆ ಮಗು. ನಿನ್ನ ಯಾವುದೇ ಕಾರಣಕ್ಕೂ ನಾನು ನಿನ್ನ ಕೈಗಳನ್ನು ಬಿಡುವುದಿಲ್ಲ. ಪೂರ್ಣವಾದ ಭರವಸೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ. ನಿನ್ನ ಹಾಗೂ ನಿನ್ನ ಕುಟುಂಬದ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ ಮಗು. ನಿನ್ನ ಜೀವನದಲ್ಲಿ ಒಂದು ಕೆಲಸ ಆಗುತ್ತದೆ ಎಂದು ನೀನು ಅಂದುಕೊಂಡಿದ್ದೆ. ಆ ಕೆಲಸ ನಿನ್ನ ಕೈ ತಪ್ಪಿದೆ. ಖಂಡಿತವಾಗಿಯೂ ಅದಕ್ಕೆ ಒಂದು ಬಲವಾದ ಕಾರಣವಿದೆ ಕಂದ. ಅದು ನಿನಗೆ ಮುಂದೆ ತಿಳಿಯುತ್ತದೆ. ಹಾಗಾಗಿ ಅದರ ಯೋಚನೆಯಲ್ಲಿ ಮುಳುಗಬೇಡ. ಮುಂದಿನ ದಾರಿಯನ್ನು ಕಂಡುಕೋ. ಅನೇಕ ರೀತಿಯ ದಾರಿಗಳು, ಅನೇಕ ರೀತಿಯ ಅವಕಾಶಗಳನ್ನು ನಾನು ನಿನಗಾಗಿಯೇ ತೆರೆದಿರುವೆ ಕಂದ. ನನ್ನ ನಾಮಸ್ಮರಣೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡಿಕೊಳ್ಳುವ ಪರಿಪೂರ್ಣವಾದ ಪ್ರಯತ್ನ ನೀನು ಮಾಡುತ್ತಿರುವೆ. ಹಾಗೆಯೇ ನಾನು ನಿನ್ನಲ್ಲಿ ಸಕಾರಾತ್ಮಕ ಯೋಜನೆಗಳ ರೀತಿಯಲ್ಲಿ, ಯೋಚನೆಗಳ ರೀತಿಯಲ್ಲಿ ಅದೃಷ್ಟವೆಂಬಂತೆ ನಿನ್ನನ್ನು ಸಂಪೂರ್ಣವಾಗಿ ಆವರಿಸುತ್ತಿರುವೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನು ಕಂಡ ಕನಸು ನನಸಾಗುತ್ತದೆ. ನಿನ್ನ ಜೊತೆಯೇ ಇದ್ದು ನಿನ್ನ ಬಗ್ಗೆ ಕೆಟ್ಟದಾಗಿ ಯೋಚಿಸುವ ಯೋಜಿಸುವ ಜನರಿಂದ ನಾನು ನಿನ್ನನ್ನು ದೂರ ಮಾಡುತ್ತಿದ್ದೇನೆ. ಅದರ ಅರಿವು ನಿನಗಾಗುತ್ತದೆ. ಸಮಯಕ್ಕೆ ಸರಿಯಾಗಿ ಎಲ್ಲವೂ ತಿಳಿಯುತ್ತದೆ ಕಂದ. ಕೆಲವು ಜೀವನದ ಸಂಘರ್ಷಗಳು ನಿನ್ನನ್ನು ಆಯಾಸಗೊಳಿಸುತ್ತಿವೆ ನಿಜ. ಆದರೆ ನೀನು ಒಳಗಿನಿಂದ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಏನಾದರೂ ಸಾಧನೆ ಮಾಡಿಯೇ ಮಾಡುತ್ತೇನೆ ಎನ್ನುವ ಸುಂದರ ಕ್ಷಣಗಳನ್ನು ಬಯಸುತ್ತಿರುವೆ. ಖಂಡಿತವಾಗಿಯೂ ಆ ಸುಂದರ ಕ್ಷಣಗಳು ನಿನ್ನ ಕಡೆ ಆಕರ್ಷಣೆಯಾಗುತ್ತವೆ. ಇದು ನನ್ನ ಆಶೀರ್ವಾದವಾಗಿದೆ, ಕೃಪೆಯಾಗಿದೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.